ನಿರೀಕ್ಷೆಯ ವಾಕ್ಯ, ಈ ವಾಕ್ಯವನ್ನು ಕೇಳುವುದಕ್ಕೆ ಯೇಸುಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಪ್ರಿಯರೇ, ಬನ್ನಿ, ಇಂದಿನ ವೇದ ಭಾಗವು ಯೆರೆಮೀಯನು ಬರೆದ ಗ್ರಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನು ಎಂದು ಗ್ರಹಿಸಿಕೊಂಡಿದ್ದೇನೆ ಎಂಬುದಕ್ಕೆ ಹೆಚ್ಚಳ ಪಡಲಿ. ತುಂಬ ಬಹಳ ಆಶೀರ್ವಾದಕರವಾದ ವಚನ ಇದು. ಯಾಕೆಂತಂದರೆ ಪ್ರಿಯರೇ, ಈ ಪ್ರಪಂಚದಲ್ಲಿ ನಾವು ಯಾವುದರಲ್ಲಿ ಹೆಚ್ಚಳ ಪಡ್ತೇವೆ? ಕೆಲವರು ತಮ್ಮ ವಿದ್ಯಾಭ್ಯಾಸದಲ್ಲಿ ಓಕೆ ದೊಡ್ಡ ಡಿಗ್ರಿ ಲೈನ್ಗಿರುತ್ತೆ, M A P H D ಅದು ಇದು ಏನೇನೋ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಮುಂದೆ ಹಾಕ್ಕೊಂಡು ಬಿಡ್ತಾರೆ. ಇವಾಗಂತೂ ಅನೇಕರು ಡಾಕ್ಟರ್ ಅಂತ ಕರ್ಸ್ಕೊಳ್ಳೋಕೆ ತುಂಬ ಆಸೆ ಪಡ್ತಾರೆ. ಅದು ಒಂದು ಹೆಚ್ಚಳ, ನಾನು ಡಾಕ್ಟರ್ ಅಂತ. ಡಾಕ್ಟರ್ ಮೆಡಿಕಲ್ ಡಾಕ್ಟರ್ ಅಲ್ಲ, ಥಿಯಾಲಜಿ ಡಾಕ್ಟರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ಇನ್ನು ಕೆಲವು ಕೆಲವು ಚಿಕ್ಕ ಚಿಕ್ಕ ಮಿನಿಸ್ಟ್ರಿ ಮಾಡಿ ಅವರು ಕೂಡ ಡಾಕ್ಟರ್ ಆಗಿಬಿಡ್ತಾರೆ ಅಲ್ಲ. ಅಂದರೆ ಅದು ಡಾಕ್ಟರ್ ಅಂತ ಹೆಚ್ಚಳ ಪಡುವಂಥದ್ದು. ಕೆಲವರಿಗೆ ಏನಂದರೆ, ನನಗಿಷ್ಟೆಲ್ಲ ಆಸ್ತಿ ಇದೆ, ಭೂಮಿ ಇದೆ, ಇಲ್ಲಿದೆ, ಅಲ್ಲಿದೆ, ನನ್ನ ಮಗ ಅಲ್ಲಿ ಓದ್ತಾನೆ, ಅಮೆರಿಕದಲ್ಲಿದ್ದಾರೆ, ಮಕ್ಕಳು ಸೆಟ್ಲ್ ಆಗಿದ್ದಾರೆ. ಕೆಲವರು ಮಾತಾಡುವಾಗ ಅವ್ರ ಮಾತಿನ ಶೈಲಿಯಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಹೆಚ್ಚಳ ಪಡ್ತಾ ಇದ್ದಾರೆ. ಅದು ಸಹಜ, ಅದು ಬಹಳ ಸಂತೋಷಕರ, ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಆದರೆ ಎಲ್ಲ ಅದೆಲ್ಲ ಹೆಚ್ಚಳ ಪಟ್ಟರೂ ಕೂಡ ಯಾವುದರಲ್ಲಿ ನಾವು ಹೆಚ್ಚಳ ಪಟ್ಟರೆ ದೇವರಿಗೆ ಮೆಚ್ಚುಗೆ ಆಗಿರ್ಬೋದು. ನಾನು ಏನು ಹೇಳಿದರೆ ದೇವರಿಗೆ ನಾನು ಮೆಚ್ಚುಗೆ ಆಗಿರ್ತೇನೆ. ಈ ವಾಕ್ಯದಲ್ಲಿ ನಾವು ಧ್ಯಾನ ಮಾಡೋಣ. ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನು ಎಂದು ಗ್ರಹಿಸಿಕೊಂಡಿದ್ದೇನೆ. ಅಂದರೆ ದೇವರು ಆತನು ಲೋಕದಲ್ಲಿ ಆತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ಆತನು ನೀತಿಯುಳ್ಳ ದೇವರಾಗಿದ್ದಾನೆ, ನಮ್ಮ ನ್ಯಾಯವನ್ನು ದೊರಕಿಸುವಂಥ ದೇವರಾಗಿದ್ದಾನೆ ಅಂತ ಹೇಳಿ ದೇವರ ಪ್ರೀತಿ, ದೇವರ ನೀತಿ, ಪ್ರೀ ಮತ್ತು ನ್ಯಾಯ ಇವುಗಳನ್ನು ನಾವು ಅನುಭವಿಸಿ ಆತನ ವಿಷಯದಲ್ಲಿ ದೇವರಿಗೆ ಮಹಿಮೆ ತರುವಂಥ ಮಾತುಗಳನ್ನು ಹೇಳ್ತಾ ಅನೇಕ ಜನರಿಗೆ ಹೇಳಿದರೆ ಏನಾಗುತ್ತೆ? ದೇವರನ್ನು ನಾನು ಗ್ರಹಿಸಿಕೊಂಡಿದ್ದೇನೆ. ಅರಸನಾದ ದಾವೀದನ ಒಂದು ಜೀವನದಲ್ಲಿ ನಾವು ಒಂದನ್ನು ನಾವು ನೋಡ್ತೇವೆ. ಏನು ಅಂತಂದರೆ, ಆತನು ಯಾವುದರಲ್ಲಿ ಹೆಚ್ಚಳ ಪಡ್ತಾ ಇಲ್ಲ. ಆತನಿಗೆ ಸಿಂಹಾಸನ ಇದ್ದರೂ ಹೆಚ್ಚಳ ಪಡ್ತಾ ಇಲ್ಲ, ಆತನು ಯುದ್ಧವೀರನಾದರೂ ಹೆಚ್ಚಳ ಪಡ್ತಾ ಇಲ್ಲ. ಆದರೆ ಆತನು ಯೆಹೋವನಲ್ಲಿ ನಾನು ಹೆಚ್ಚಳ ಪಡ್ತೇನೆ ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಯೆರೆಮೀಯನ ಗ್ರಂಥದಲ್ಲಿ ಕೂಡ ಅದೇ ಮಾತನ್ನೇ ನಾವು ಹೇಳ್ ನಾವು ನೋಡ್ತಾ ಇದ್ದೇವೆ. ಹೆಚ್ಚಳ ಪಡುವುದು ಯಾವುದರಲ್ಲಿ ಅಂದರೆ ನಮ್ಮನ್ನು ಉಂಟು ಮಾಡಿದ ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಆತನು ನೀತಿಯುಳ್ಳ ದೇವರಾಗಿದ್ದಾನೆ. ಆತ ನಮ್ಮ ನ್ಯಾಯಕ್ಕಾಗಿ ಹೋರಾಡುವಂಥ ದೇವರಾಗಿದ್ದಾನೆ. ಇದನ್ನು ನಾನು ಗ್ರಹಿಸಿದ್ದೇನೆ ಅಂತ ಹೇಳಿ ಆತನಲ್ಲಿ ನಾವು ಹೆಚ್ಚಳ ಪಡೋಣ. ದೇವ್ರ ನಾಮಕ್ಕೆ ಸ್ತೋತ್ರ. ನಾವು ಈ ದಿವಸ ನಮ್ಮನ್ನು ನಾವು ಆತನ ಕೈಯಲ್ಲಿ ಒಪ್ಪಿಸೋಣ. ಆತನನ್ನೇ ನಾವು ಆತನಲ್ಲಿ ನಾವು ಹೆಚ್ಚಳ ಪಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಹೌದು ರಾಜ ಸ್ವಾಮಿ, ನೀನು ಶಾಶ್ವತವಾಗಿರುವಂಥ ತಂದೆ, ನಮ್ಮನ್ನೂ ಶಾಶ್ವತ ಜೀವಿಗಳಾಗಿ ನಿತ್ಯ ಜೀವಕ್ಕೆ ಆಧಾರನಾಗಿ ನೀನು ನಮ್ಮ ಜೊತೆಯಲ್ಲಿದ್ದೆ, ಅದಕ್ಕಾಗಿ ಸ್ತೋತ್ರ. ನಮ್ಮ ಪಾಪ ಅಪರಾಧಗಳನ್ನು ಕ್ಷಮಿಸಿ. ನಾವು ಸ್ವಾಮಿ, ನಾವು ಎಷ್ಟೇ ಕೆಟ್ಟವರಾದರೂ ನಿನ್ನ ಪ್ರೀತಿ ಸ್ವಲ್ಪನೂ ಕಡಿಮೆ ಆಗಲಿಲ್ಲ ರಾಜ. ನಾವು ಅನೀತಿವಂತರಾದರೂ ನೀವು ನಿಮ್ಮ ನಿಮ್ಮ ನೀತಿಯ ವಸ್ತ್ರವನ್ನು ನಮ್ಮ ಮೇಲೆ ಹೊದಿಸಿ ನಾವು ಪರಲೋಕದ ಸಂಸ್ಥಾನದವರಾಗಿ ನಮ್ಮನ್ನು ಮಾರ್ಪಡಿಸಿದ್ದೆ, ಅದಕ್ಕಾಗಿ ಸ್ತೋತ್ರ ರಾಜ. ತಂದೆಯ ಅನ್ಯಾಯವಾಗುವಂಥ ಈ ಪ್ರಪಂಚದಲ್ಲಿ ನ್ಯಾಯಾಧೀಶನಾಗಿ ನೀನು ಬರುವಂಥ ದೇವರಾಗಿದ್ದೆ. ನಿನಗೆ ನಾವು ಎದುರು ನೋಡ್ತಾ ಇದ್ದೇವೆ ಸ್ವಾಮಿ. ಅದರಲ್ಲಿ ನಾವು ಹೆಮ್ಮೆ ಪಡುವಂತೆ, ನಿನ್ನಲ್ಲಿ ನಾವು ಹೆಚ್ಚಳ ಪಡುವಂತೆ ನಮ್ಮ ಒಬ್ಬೊಬ್ಬರನ್ನ ನೀನು ಆಶೀರ್ವದಿಸು ಕರ್ತನೇ. ಈ ದಿನ ನಿನ್ನ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬೊಬ್ಬರನ್ನ ನೀನು ಆಶೀರ್ವದಿಸಿ ಕಾಪಾಡಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.